ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಗಣೇಶನನ್ನು ಕಾಣುವುದು ಸಾಮಾನ್ಯವಾಗಿ ಶುಭ ಸೂಚಕವಾಗಿದೆ. ಇದು ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು, ಸಕಾರಾತ್ಮಕತೆ, ಯಶಸ್ಸು ಮತ್ತು ನಿರ್ಬಂಧಗಳಿಂದ ಮುಕ್ತಿಯನ್ನು ಸೂಚಿಸುತ್ತದೆ. ಕನಸಿನ ವ್ಯಾಖ್ಯಾನ: ಗಣೇಶನ ಪ್ರತಿಮೆ ಅಥವಾ ಚಿತ್ರ ಸಮಸ್ಯೆಗಳು ಪರಿಹಾರವಾಗುವ ಸಾಧ್ಯತೆ ಇದೆ. ಗಣೇಶನ ಪೂಜೆ ಮಾಡುವುದು ನಿಮ್ಮ ಜೀವನದಲ್ಲಿ ಶಾಂತಿ, ಸಂಪತ್ತು ಮತ್ತು ಸುಖ ಒಲಿಯಬಹುದು. ಗಣೇಶನ ಆಶೀರ್ವಾದ ಪಡೆಯುವುದು ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸು ದೊರಕಬಹುದು. ಗಣೇಶನ ಮೂರ್ತಿ ಒಡೆದು ಹೋದರೆ ಕಷ್ಟಕಾಲವು ಬರಲಿದೆ ಎಂಬ ಸೂಚನೆಯಾಗಿರಬಹುದು, ಆದರೆ ಇದು ತಾತ್ಕಾಲಿಕವಾಗಿರಬಹುದು. ಗಣೇಶನ ನೃತ್ಯ ಅಥವಾ ನಗುವಿನ ದೃಶ್ಯ ಉತ್ಸಾಹ ಮತ್ತು ಸಂತೋಷ ನಿಮ್ಮ ಜೀವನದಲ್ಲಿ ಬರಬಹುದು. ನೀವು ಕನಸಿನಲ್ಲಿ ಗಣೇಶವನ್ನು ಹೇಗೆ ನೋಡಿದ್ದೀರೋ ಎಂಬುದರ ಮೇಲೆ ಅದರ ಅರ್ಥ ಬದಲಾಗಬಹುದು. ಇದರಿಂದ ಒಳ್ಳೆಯ ಸಂಕೇತಗಳನ್ನು ಪಡೆಯಲು ಭಗವಂತನನ್ನು ಸ್ಮರಿಸಿ ಉತ್ತಮ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಿ. ಧಾರ್ಮಿಕ ದೃಷ್ಟಿಕೋನದಿಂದ ಕನಸಿನಲ್ಲಿ ಗಣೇಶನನ್ನು ಕಾಣುವುದು ದೇವರ ಕೃಪೆ, ಶುಭ ಸೂಚನೆ ಮತ್ತು ದೈವಿ ಆಶೀರ್ವಾದವನ್ನು ಸೂಚಿಸುತ್ತದೆ. ಗಣಪತಿ ವಿವೇಕ, ಬುದ್ಧಿ ಮತ್ತು ವಿಘ್ನಗಳನ್ನು ದೂರ ಮಾಡುವ ದೇವರಾಗಿರುವ ಕಾರಣ ಈ ಕನಸು ಅತ್ಯಂತ ಶ್ರೇಷ್ಠ ಹಾಗೂ ಪಾವನವಾಗಿದೆ. ಧಾರ್ಮಿಕ ಅರ್ಥ: ವಿಘ್ನ ನಿವಾರಣೆಯ ಸಂಕೇತ. ನೀವು ಎದುರಿಸುತ್ತಿರುವ ಸಮಸ್ಯೆಗಳು ಬೇಗ ಪರಿಹಾರವಾಗಬಹುದು. ಶುಭ ಕಾರ್ಯಗಳ ಪ್ರಾರಂಭ, ಹೊಸ ಕೆಲಸ, ವಿವಾಹ, ವ್ಯವಹಾರ ಅಥವಾ ಆಧ್ಯಾತ್ಮಿಕ ಸಾಧನೆಯ ಶುಭಾರಂಭಕ್ಕೆ ಇದೊಂದು ಸೂಚನೆಯಾಗಿರಬಹುದು. ದೈವಿಕ ಕೃಪೆ. ಗಣೇಶನ ಕನಸು ಕಾಣುವುದು ದೇವರ ಆಶೀರ್ವಾದವನ್ನು ಹೊಂದುತ್ತಿರುವುದು ತೋರುತ್ತದೆ. ಜ್ಞಾನ ಮತ್ತು ಬುದ್ಧಿವರ್ಧನೆ, ವಿದ್ಯಾಭ್ಯಾಸ ಅಥವಾ ನಿರ್ಧಾರಗಳಲ್ಲಿ ಉತ್ತಮ ಫಲಿತಾಂಶ ದೊರಕಬಹುದು. ಪಾಪ ನಿವಾರಣೆ, ಕಳೆದ ದೋಷಗಳು ಅಥವಾ ಪಾಪಗಳು ಕ್ಷಮೆಗೊಳ್ಳಬಹುದು. ಭಕ್ತಿಯು ಹೆಚ್ಚಬಹುದು. ಸಂಪತ್ತು ಮತ್ತು ಸಮೃದ್ಧಿ, ಆರ್ಥಿಕವಾಗಿ ಹಾಗೂ ಮಾನಸಿಕವಾಗಿ ಶ್ರೇಷ್ಠ ಸ್ಥಿತಿಯೊಂದನ್ನು ಸೂಚಿಸಬಹುದು. ಈ ಕನಸು ಕಂಡ ಬಳಿಕ ಗಣೇಶನನ್ನು ಪೂಜಿಸುವುದು, ಓಂ ಗಣೇಶಾಯ ನಮಃ ಜಪಿಸುವುದು ಅಥವಾ ದೇವಾಲಯಕ್ಕೆ ಹೋಗುವುದು ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯ ಮಾಡಬಹುದು. ಧಾರ್ಮಿಕ ದೃಷ್ಟಿಕೋನದಿಂದ ಕನಸಿನಲ್ಲಿ ಗಣೇಶನನ್ನು ಕಾಣುವುದು ದೇವರ ಕೃಪೆ, ಶುಭ ಸೂಚನೆ ಮತ್ತು ದೈವಿ ಆಶೀರ್ವಾದವನ್ನು ಸೂಚಿಸುತ್ತದೆ. ವೈಜ್ಞಾನಿಕ ಅರ್ಥ: ಮನೋವಿಜ್ಞಾನ ಮತ್ತು ಮಾನಸಿಕ ಶಾಂತಿ. ಗಣೇಶನನ್ನು ಕನಸಿನಲ್ಲಿ ಕಾಣುವುದು ನಿಮ್ಮ ಅಂತರಂಗದ ಶಾಂತಿ ಮತ್ತು ಭದ್ರತೆಯ ಸಂಕೇತವಾಗಿರಬಹುದು. ನೀವು ಆತ್ಮಸ್ಥೈರ್ಯ ಮತ್ತು ಸಮಸ್ಯೆಗಳನ್ನು ಎದುರಿಸುತ್ತಿರುವ ಬಲವನ್ನು ಹುಡುಕುತ್ತಿದ್ದೀರಾ ಎಂಬುದರ ಈ ಕನಸು ಸೂಚಿಸಬಹುದು. ಜ್ಞಾನ ಮತ್ತು ನಿರ್ಧಾರ ಶಕ್ತಿಯ ಪ್ರತಿಬಿಂಬ. ಗಣೇಶನು ಬುದ್ಧಿವಂತಿಕೆಯ ದೇವರಾಗಿ ಪರಿಗಣಿಸಲ್ಪಡುತ್ತಾರೆ. ಈ ಕನಸು ಹೊಸ ಕಲಿಕೆ, ಮಹತ್ವದ ನಿರ್ಧಾರಗಳು ಅಥವಾ ಬುದ್ಧಿಮತ್ತೆಯಿಂದ ಸಮಸ್ಯೆಗಳನ್ನು ಪರಿಹರಿಸುವ ಪ್ರಕ್ರಿಯೆಗೆ ಸಂಬಂಧಿಸಿರಬಹುದು. ಅಜ್ಞಾನ ಮತ್ತು ಭಯ ನಿವಾರಣೆ. ನಿಮ್ಮ ಅವಚೇತನ ಮನಸ್ಸು ನಿಮ್ಮ ಆತಂಕವನ್ನು ಗಣೇಶನ ರೂಪದಲ್ಲಿ ನಿಮ್ಮ ಮುಂದೆ ತರುವ ಸಾಧ್ಯತೆ ಇದೆ. ಇದರಿಂದ ನೀವು ಅವುಗಳನ್ನು ನಿರ್ವಹಿಸಲು ಮಾರ್ಗ ಹುಡುಕಬಹುದು. ಆಧ್ಯಾತ್ಮಿಕತೆಯ ಪ್ರಭಾವ. ನೀವು ಧಾರ್ಮಿಕತೆ ಅಥವಾ ಆಧ್ಯಾತ್ಮಿಕ ಜೀವನದ ಕಡೆಗೆ ಹೆಚ್ಚು ಆಕರ್ಷಿತರಾಗಿದ್ದರೆ ನಿಮ್ಮ ಮೆದುಳಿನ ಅನೇಕ ಕಲ್ಪನೆಗಳು ಇದನ್ನು ಕನಸಿನಲ್ಲಿ ತರುತ್ತದೆ. ಪರಿವರ್ತನೆಯ ಸಂಕೇತ.
ವೈಜ್ಞಾನಿಕವಾಗಿ ಕನಸುಗಳು ನಮ್ಮ ಜೀವನದ ಬದಲಾವಣೆಯ ಪ್ರತಿಫಲವಾಗಿರಬಹುದು. ಗಣೇಶನನ್ನು ನೋಡುವುದು ನಿಮ್ಮ ಜೀವನದಲ್ಲಿ ಹೊಸ ಆರಂಭ ಅಥವಾ ಮಾರ್ಪಾಡು ಸಂಭವಿಸಬಹುದು ಎಂಬ ಸೂಚನೆಯಾಗಿರಬಹುದು. ಇದು ನಮ್ಮ ದೈನಂದಿನ ಅನುಭವಗಳು, ನಂಬಿಕೆಗಳು ಮತ್ತು ಭಾವನೆಗಳ ಸಮೃದ್ಧ ಸಂಯೋಜನೆಯಾಗಿ ನಮ್ಮ ಕನಸುಗಳ ರೂಪದಲ್ಲಿ ವ್ಯಕ್ತವಾಗುತ್ತದೆ. ಸಾಮಾಜಿಕವಾಗಿ ಕನಸಿನಲ್ಲಿ ಗಣೇಶನನ್ನು ಕಾಣುವುದು ಶುಭ ಸೂಚನೆ ಅಥವಾ ಸಮುದಾಯದ ಒಳ್ಳೆತನವನ್ನು ಪ್ರತಿಬಿಂಬಿಸುವ ಒಂದು ಸಂಕೇತವಾಗಿದೆ. ಇದು ನಿಮ್ಮ ಸಾಮಾಜಿಕ ಜೀವನ, ಜನಸಂಪರ್ಕ ಹಾಗೂ ಪರೋಕ್ಷವಾಗಿ ಸಮಾಜದಲ್ಲಿ ನಿಮ್ಮ ಪಾತ್ರವನ್ನು ಸೂಚಿಸಬಹುದು. ಸಾಮಾಜಿಕ ಅರ್ಥ: ಸೌಹಾರ್ದತೆ ಮತ್ತು ಒಗ್ಗಟ್ಟಿನ ಪ್ರತೀಕ. ಗಣೇಶನು ಜನಪ್ರಿಯ ದೇವರು ಮತ್ತು ಗಣಪತಿ ಹಬ್ಬ ಸಮುದಾಯದ ಒಗ್ಗಟ್ಟನ್ನು ಹೆಚ್ಚಿಸುತ್ತದೆ. ಈ ಕನಸು ನಿಮ್ಮ ಕುಟುಂಬ ಹಾಗೂ ಸಮುದಾಯದೊಂದಿಗೆ ಉತ್ತಮ ಸಂಬಂಧಗಳನ್ನು ಬಯಸುವ ಸಂಕೇತವಾಗಿರಬಹುದು. ಗೌರವ ಮತ್ತು ಪ್ರತಿಷ್ಠೆ. ಈ ಕನಸು ಸಮಾಜದಲ್ಲಿ ನಿಮ್ಮ ಸ್ಥಾನ ಮತ್ತು ಗೌರವವನ್ನು ಬಿಂಬಿಸಬಹುದು. ನೀವು ಜನರಿಂದ ಗೌರವಿಸಲ್ಪಡುವ ಸಾಧ್ಯತೆ ಇದೆ. ಸಾಮಾಜಿಕ ಸೇವೆ ಮತ್ತು ಪರೋಪಕಾರ. ಗಣೇಶನನ್ನು ಕನಸಿನಲ್ಲಿ ನೋಡಿದರೆ ಇದು ಜನಸೇವೆ ಅಥವಾ ಧಾರ್ಮಿಕ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳುವ ಅಗತ್ಯವನ್ನು ಸೂಚಿಸಬಹುದು. ಶುಭ ಸಮಾರಂಭಗಳು. ನಿಮ್ಮ ಮನೆ ಅಥವಾ ಸಮುದಾಯದಲ್ಲಿ ಮದುವೆ, ನಾಮಕರಣ, ಗಣೇಶ ಚತುರ್ಥಿ ಹಬ್ಬ ಅಥವಾ ಇತರ ಧಾರ್ಮಿಕ ಕಾರ್ಯಕ್ರಮಗಳ ಸಂಭವನೀಯತೆಯನ್ನು ಸೂಚಿಸಬಹುದು. ಶಾಂತಿ ಮತ್ತು ಸಮತೋಲನ. ಸಮಾಜದಲ್ಲಿ ಒಳ್ಳೆಯ ಸಂಬಂಧವನ್ನು ಕಾಯ್ದುಕೊಳ್ಳಲು ವಿನಯಶೀಲತೆ ಮತ್ತು ಸಹಕಾರದ ಅಗತ್ಯವಿದೆ ಎಂಬ ಸಂದೇಶವನ್ನು ಈ ಕನಸು ನೀಡಬಹುದು. ಒಟ್ಟಾರೆಯಾಗಿ ಗಣೇಶನ ಕನಸು ಸಮಾಜದಲ್ಲಿ ಉತ್ತಮ ಬದಲಾವಣೆ, ಪರಸ್ಪರ ಸಹಕಾರ ಮತ್ತು ಸಂಭಾವ್ಯ ಹೊಸ ಸಂಪರ್ಕಗಳ ಸಂಕೇತವಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.